ಅಜ್ಜ ನಮಸ್ಕಾರ.
ನಮಸ್ಕಾರ.
ಆರಾಮಿದ್ದೀರಿ?
ಆರಾಮಿದ್ದೀವಿ.
ಆರಾಮ. ಅಜ್ಜರ, ಈ ಗುರುನಿಷ್ಠೆ ಅಂತಂದ್ರೆ ಏನು ಅಜ್ಜರ? ಈ ಗುರುನಿಷ್ಠೆ ಅಂತಂದ್ರೆ ಏನು?
ಗುರು ನಿಷ್ಠೆ ಅಂದರೆ ವಿಶ್ವಾಸ,
ಹ್ಮ್. ಹ್ಮ್.
ಶ್ರದ್ಧೆ, ಹೀಗೆಲ್ಲ ಶಬ್ದಗಳು ಕರ್ಕೊಂಡು ಬರ್ಬೋದು.
ಹ್ಮ್. ಹ್ಮ್.
ಗುರು ನಿಷ್ಠೆ ಅಂದರೆ ಶ್ರದ್ಧೆ, ವಿಶ್ವಾಸ ಬರ್ತದೆ.
ಹ್ಮ್. ಹ್ಮ್.
ಈ ಶಬ್ದದೊಳಗೆ ನಿಷ್ಠೆ ಅಂತಕ್ಕಂಥ ಶಬ್ದದೊಳಗೆ ಮತ್ತು ಶಬ್ದಕೋಶದೊಳಗೆ ಬೇರೆ ಬೇರೆ ಬರ್ತದೆ.
ಹ್ಮ್.
ನಿಷ್ಠೆ ಅಂದರೆ ವಿಶ್ವಾಸ, ಭಕ್ತಿ, ಶ್ರದ್ಧೆ ಅಂತ ಬರ್ತದೆ.
ಹ್ಮ್. ಹ್ಮ್.
ಗುರು ಅಂದರೆ
ಹ್ಮ್.
ಒಂದು ಕಡೆ ಬಸವಣ್ಣವರು ಹೇಳಿದರು,
ಹ್ಮ್.
ಗುರುವಿಗೆ ನಾಮರೂಪಗಳಿಲ್ಲ.
ಗುರುವಿಗೆ ನಾಮರೂಪಗಳಿಲ್ಲ.
ನಾಮರೂಪಗಳಿಲ್ಲ.
ಹ್ಮ್.
ಗುರುವಿಗೆ ಅವಯವಗಳಿಲ್ಲ. ಅದು ನಾಮ ಇಲ್ಲ, ರೂಪ ಇಲ್ಲ ಅಂದ್ರೆ ಮತ್ತು ಅವಯವಗಳಾಗಿರ್ಬೇಕು.
ಹ್ಮ್. ಹಾಂ.
ಅದು ಗುರು. ಆ ಗುರು ಅಂತಕ್ಕದ್ದಕ್ಕೆ ಜಗತ್ತೇ ಮಾರುತೈತಿ. ಅದಕ್ಕೆ ಬಸವಣ್ಣವರು ಅರುವೇ ಗುರು ಅಂದರು ಬಸವಣ್ಣವರು.
ಹ್ಮ್.
ಈ ಜಾತಿ ಗುರು ಅದಾವ ಅಲ್ಲ, ಇದು ಮಾಡೋಕ್ಕಾಗಲ್ಲ.
ಹ್ಮ್.
ಗುರುಗಳಂದರೆ ಗುರು ಅಂತಕ್ಕಂಥದ್ರೊಳಗೆ ಬಸವಣ್ಣವರು ಭಾಳ ಮಾರ್ಮಿಕ.
ಹ್ಮ್.
ಸತ್ಯನೇ ಐತೆ ಅದು, ಸತ್ಯನೇ ಅದು.
ಹ್ಮ್. ಹೌದು.
ಯಾವ ಜಾತಿ ಜಂಜಡ ಇಲ್ಲ ಗುರುವಿಗೆ.
ಜಾತಿ.
ಯಾವ ಯಾವ ಸಂಬಂಧ ಇಲ್ಲ ಅದು.
ಹ್ಮ್.
ಅದು ಗುರು.
ಕುಲ ಭೇದ ಭಾವ ಅದೇ ಇಲ್ಲ.
ಯಾವ ಯಾವ ಯಾವ್ದು ಇಲ್ಲ. ಅದಕ್ಕೆ ನಾಮನೇ ಇಲ್ಲ, ರೂಪನೇ ಇಲ್ಲ.
ಹ್ಮ್.
ಯಾವ ಕುಲ ಅಂಟಿಸ್ತಾರೆ ಅದಕ್ಕೆ?
ಹ್ಮ್. ಹ್ಮ್.
ಯಾವ ಕುಲ ಅಂಟಿಸಂಗಿಲ್ಲ.
ಹ್ಮ್.
ಯಾವ ಯಾವುದು ಅದು ಒಂದು ಶಕ್ತಿ ಐತಿ.
ಹ್ಮ್.
ಆ ಶಕ್ತಿನೇ ಗುರು.
ಗುರು.
ಅದು ಗುರು ಅಂತ ನಾವು ಕರ್ಕೊಂಬರ್ತೇವೆ.
ಸಾಧು. ಈಗ ಅದರ ಈಗ ಕೆಲವರು ಸಾಧು ಸಾಧು ಅಂತ ಹೇಳ್ತಾರಲ್ಲ, ಈಗ ಸಾಧು ಅಂತಂದ್ರ ಅದರದ ಮೂಲ ಅರ್ಥ ಏನಜ್ಜ?
ಸಾಧು ಅಂದರೆ
ಹ್ಮ್.
ಸಾಧನೆ ಪುರುಷನೇ ಸಾಧು ಅದ.
ಹಾ, ಸಾಧನೆ ಪುರುಷನೇ ಸಾಧು.
ಸಾಧನೆ ಒಂದು ಕಡೆ ಸಾ ಅಂದ್ರೆ ಆರು, ದು ಅಂದ್ರೆ ದುಃಖ. ಆರು ದುಃಖಗಳನ್ನು ಯಾವ ನಿವೃತ್ತಿ ಮಾಡ್ಯಾನೋ ಅವನೇ ಸಾಧು ಅಂತ ಕರ್ಕೊಂಡು ಬರ್ತಾರೆ.
ಸಾ ಅಂದ್ರೆ ಏನಜ್ಜ?
ಆರು.
ಆರು. ಹಾಂ.
ಸಾತು.
ಸಾತ್. ಹ್ಮ್.
ಮರಾಠಿ ಶಬ್ದ ಅದು.
ಹ್ಮ್. ಹ್ಮ್. ಹಾಂ. ಹಾಂ.
ದು ಅಂದರೆ ದುಃಖ.
ಸೇ ಸಾತ್. ಹ್ಮ್.
ಆ ಆರು ದುಃಖಗಳನ್ನು ಯಾವ ಸರಿ ಸಾಧು ಅಂದರೆ ದುಃಖಗಳನ್ನು
ಸಾಧು ಅಂತ. ಹ್ಮ್. ಹ್ಮ್.
ನಿವೃತ್ತಿ.
ಹಾಂ.
ಈಗ ಏಳು ಅಂದರೂ ಕೂಡ ಬರ್ತೈತಿ, ಏಳು ಅಂದರೂ ಕೂಡ ಸಪ್ತ ವ್ಯಸನಗಳಂತ ಬರ್ತಾವೆ ಅದಕ್ಕೆ ಆಧ್ಯಾತ್ಮದೊಳಗೆ.
ಹಾಂ ಹಾಂ ಹಾಂ.
ಆ ಸಪ್ತ ವ್ಯಸನಗಳನ್ನು ಯಾವ ನಿವೃತ್ತಿ ಮಾಡಿರ್ತಾನೋ ಅವನಿಗೆ ಸಾಧು ಅಂತ ಕರ್ಕೊಂಬರ್ತಾರೆ ಶಾಸ್ತ್ರಗಳು.
ಹಾಂ ಹಾಂ. ಅವು ಯಾವ ಅಜ್ಜ ಅವು?
ಈಗ ಸಾಧು ಅಂದ್ರೆ ಕೂಡಲೇ ನಾವು ಅವಲೋಕನ ಮಾಡಿ ನೋಡಿದಾಗ
ಹ್ಞೂ ಹ್ಞೂ
ಜಗತ್ತಿನೇ ಒಂದು ಸಾಧನೆ ಐತಿ. ಒಬ್ಬ ರೈತ ಅದಾನ, ಅವ ಸಾಧನೆ ಮಾಡಿದಾಗ ಅದು ಹೊಲ ಇದಾಗುತ್ತೆ.
ಹ್ಞೂ.
ಹೌದು, ಅವನು ಒಬ್ಬ ಸಾಧನೆ, ಅದು ಅವನು ಒಬ್ಬ ಸಾಧನೆ, ಸಂತನೇ, ಸಾಧನೆ.
ಹೌದು, ಫಸಲ್ ಬರ್ತೈತೆ. ಫಸಲ್ ಬರ್ತೈತೆ ಅದು. ಆತ ಒಬ್ಬ ಸಂತಾನೆ. ಹ್ಞೂ ಹ್ಞೂ ಹ್ಞೂ
ಯಾವುದು ಧರ್ಮಂದಾದ್ರೂ ಹಂಗೆ ಐತೆ ಅದು. ಈಗ ಸಂಸಾರದಿಂದ ಒಬ್ಬ ಅಗದಿ ಚಲೋ ಆಗಿರ್ತಾನೆ, ಅವ ಒಂದು ಸಾಧನೆ ಮಾಡಿರ್ತಾನೆ.
ಹ್ಞೂ ಹ್ಞೂ
ಈಗ ಒಂದು ಮಗು ಇರುತ್ತೆ, ಅದು ಸಾಧನೆಯೇ, ಅದು ಸಾಧನೆ.
ಹ್ಞೂ
ಹೆಂಗೆ ಸಾಧು ಅಂದರೆ,
ಹ್ಞೂ ಹ್ಞೂ
ಒಬ್ಬ 1ನೇ ಕ್ಲಾಸಿನಿಂದ ಹಿಡಿದು PUCವರೆಗೆ ಹೋಗ್ಬೇಕಾದ್ರೆ ಅವ ಸಾಧನೆ ಮಾಡಿದಾಗ ಅಲ್ಲಿ ಹೋಗ್ತಾನೆ, ಎಲ್ಲರೂ ಹೋಗ್ತಾನೆ ಅನ್ನೋದು ಸಾಧ್ಯ ಇಲ್ಲ.
ಹ್ಞೂ. ಇಲ್ಲ.
ಸಾಧನೆ, ಅದಕ್ಕೆ ಸಾಧು ಅಂತಾರೆ. ಸಾಧನೆ ಬೇಕು, ಅದಕ್ಕೆ ಸಾಧು ಸಾಧು.
ಈ ಸಾಧು ಆ ಏನೆಲ್ಲ ತ್ಯಜಿಸಿರ್ತಾರ ಅಜ್ಜವ್ರೆ ಅವರು, ಏನೆಲ್ಲ ಅವನು ಬಿಟ್ಟಿರ್ತಾರ ಅವರು.
ಇದಕ್ಕೆ ಕಾಮ, ಕ್ರೋಧ, ಮೋಹ, ಮದ, ಮತ್ಸರ, ಲೋಭಗಳೇನದಾವಲ್ಲ ಇವನ್ನೆಲ್ಲ ತ್ಯಾಗ ಮಾಡೋದನ್ನೇ ಸಾಧು.
ಹ್ಞೂ.
ಕಾಮ ಅಂದರೆ ಇಚ್ಛೆ ಅದಾವಲ್ಲ, ಆಸೆ, ಆಸೆ,
ಕಾಮ ಅಂದ್ರೆ ಇಚ್ಛೆ, ಆಸೆ. ಹ್ಞೂ
ಅವನ್ನೆಲ್ಲ ತ್ಯಾಗ ಮಾಡೋದನ್ನೇ ಸಾಧು.
ಹ್ಞೂ. ಕಾಮ, ಕ್ರೋಧ, ಮದ, ಮತ್ಸರಗಳನ್ನು.
ಮೋಹ, ಮದ, ಮತ್ಸರಗಳು ಅವು ಏನದಾವಲ್ಲ, ಈ ಕಾಮ, ಕ್ರೋಧ, ಮೋಹ, ಮದ, ಮತ್ಸರ, ಲೋಭಗಳದಾವಲ್ಲ, ಇವನ್ನ ಇದರಿಟ್ಟು ಅರ್ತಕ್ಕಂಥ ಒಂದು ಚೈತನ್ಯ ಅದಾನ.
ಹ್ಞೂ ಹ್ಞೂ
ಅದು ಹೆಂಗಪ್ಪ ಅಂತಂದರೆ,
ಹ್ಞೂ
ಒಬ್ಬ ಮನುಷ್ಯ, ಒಂದು ದೃಷ್ಟಾಂತ ತಗೊಳ್ಳೋಣ. ಒಬ್ಬ ಮನುಷ್ಯ ಕ್ರೋಧ ಅಂದ್ರೆ ಸಿಟ್ಟು
ಹ್ಞೂ ಹ್ಞೂ. ಸಿಟ್ಟು.
ಹೇಳ್ತಿರ್ತಾನೆ ಬಂದು, ನೋಡ್ರಿ ಅಜ್ಜರ, ಇಷ್ಟ ಸಿಟ್ಟು ಬಂದಿತ್ತು ನನಗೆ, ನಾನು ಏನು ಹೇಳಿ ಅಂತಾನೆ. ಅವಾಗ ಆ ಮನುಷ್ಯನ ಅವಲೋಕನ ಮಾಡಿ ನೋಡಿದಾಗ ಆ ಸಿಟ್ಟು ಹೊರ್ತು ಹೇಳ್ತಾನೋ ಅರ್ಲಾರ್ದ ಹೇಳ್ತಾನಿವ? ಸಿಟ್ಟು ಹೊರ್ತು ಹೇಳ್ತಾನೋ ಅರ್ಲಾರ್ದ ಹೇಳ್ತಾನೋ?
ಬಹುಶಃ ಅರ್ದಿರ್ಲಿಕ್ಕಿಲ್ಲ ಅನ್ಸುತ್ತೆ.
ಅಲ್ಲ,
ಅರ್ದಿರ್ತಾನ, ಸಿಟ್ಟು ಗೊತ್ತಿರುತ್ತೆ ಅವಂದೇ ಇರುತ್ತೆ.
ಆ ಸಿಟ್ಟನ್ನು ಹೊರ್ತ ಮೇಲೆ ಹೇಳಕ್ಕೆ ಬರ್ತಾ ಇಲ್ಲಂದ್ರೆ ಬರಂಗಿಲ್ಲ ಹೇಳಕ್ಕೆ.
ಹಾಂ ಹಾಂ ಹಾಂ.
ಹಾಗಾದ್ರೆ ಸಿಟ್ಟನ್ನು ಅರಿತಿ ಅಂದರೆ ಸಿಟ್ಟು ನೀನನ ಇಷ್ಟದ, ಸಿಟ್ಟು ನೀನಲ್ಲ.
ಹೌದು ಹೌದು.
ಮತ್ತು ಅರಿತೀನಿ ಅಂದ್ರೆ ಮತ್ತು ಅದು ನೀನಲ್ಲ.
ಹ್ಞೂ
ಹಿಂಗೆ ಈಗ ಇದು ಒಂದು ದೃಷ್ಟಾಂತ ಆಯಿತು.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಕೋಶಗಳು ಬರ್ತಾವೆ.
ಹಾಂ.
ಇದು ಮನೋಮಯ ಕೋಶ, ಆನಂದಮಯ ಕೋಶ, ಜ್ಞಾನಮಯ ಕೋಶ, ಅನ್ನಮಯ ಕೋಶ, ಇವೇನು ಕೋಶಗಳು ಬರ್ತಾವಲ್ಲ, ಈ ಕೋಶದೊಳಗೆ ಹೋದ್ವಿ ಅಂದರೆ
ಅನ್ನಮಯ. ಹ್ಞೂ ಹ್ಞೂ
ಒಂದಾಗ
ಹ್ಞೂ ಹ್ಞೂ
ಉದಾಹರಣೆಗೆ ಈ ನಂಗೆ ಹೊಟ್ಟೆ ಭಾಳ ಹಸ್ದು ಬಿಡತ್ರಿ ಅಂತ.
ಹ್ಮ್.
ಆ ಹೊಟ್ಟೆ ಹಸ್ತದ ಅರ್ಥ ಹೇಳ್ತಾನೆ, ಅರ್ಲಾರ್ದ ಹೇಳ್ತಾನವ.
ಅರ್ಥ ಹೇಳ್ತಾನೆ ಅಜ್ಜ.
ಹೌದಾ?
ಹೌದು.
ಹಾಗಾದ್ರೆ ಆ ಕೋಶ ನೀನು ಅಲ್ಲ, ಆ ಕೋಶನೂ ಬೇರೆ ಅದ, ನೀನು ಬೇರೆ ಅಂತ ತೋರಿಸ್ತೈತಿ.
ಅನ್ನಮಯ ಕೋಶ. ಹಾಂ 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 ಹಾಂ. ಹ್ಮ್.
ಈಗ ಆ ಅನ್ನಮಯ ಕೋಶವನ್ನು ನೀ ಅರಿತಿ ಅಂದಾಗ ಆ ಕೋಶ ನೀ ಹೆಂಗಾಗ್ತೀಯ?
ಹ್ಮ್.
ನೀ ಅರಿತಿದಿ.
ಅನ್ನ ಹಸಿವು ಆದಲ್ಲೇ ನಮಗೆ ಗೊತ್ತಾಗುತ್ತೆ.
ಹೇಳಕ್ಕೆ ಬರ್ತೈತಿ, ಇಲ್ಲ ಬರಂಗಿಲ್ಲ.
ಬರ್ತದೆ, ಬರಲ್ಲ.
ಹಂಗೆ ಆ ಅನ್ನಮಯ ಕೋಶನೂ ನೀನಲ್ಲ, ನೇತಿಗಳೈತೀವಿ ನಾವು ಇದು.
ಹ್ಮ್. ಹ್ಮ್. ಹ್ಮ್ ಹ್ಮ್
ಅಲ್ಲಿಂದ
ಹ್ಮ್.
ಚಿತ್ತ, ಮನ, ಬುದ್ಧಿ ಇವೇನದಾವಲ್ಲ, ಇವು ಕೂಡ ಬುದ್ಧಿ ಏನು ಅಷ್ಟು ಅಸ್ತಿತ್ವ ಇಲ್ಲ.
ಹ್ಮ್.
ಯಾಕಂತಂದರೆ ಇಲ್ಲೋ ಮರ, ಆ ಮನುಷ್ಯನ ಹೆಸರು ದ್ಯಾಸ ಐತಿ, ಬಾಯಾಗ ಐತಿ, ಅನ್ನಕ್ಕೆ ಬರೋಲ್ದು ಅಂತಾನೆ.
ಹ್ಮ್.
ಬಾಯ ದ್ಯಾಸ ಐತಿ ಅಂತಾನೆ, ಅನ್ನಕ್ಕೆ ಬರೋಲ್ದು ಅಂತಾನೆ.
ಹ್ಮ್.
ಏನಿದು ಇಷ್ಟು ಸಮಸ್ಯೆ, ಇದು ಎಷ್ಟು ಇದೈತಿ ಇದು?
ಹಾಂ ಹಾಂ.
ಹಾಂ, ಅಂದರೆ ಆ ಬುದ್ಧಿ ಸ್ವಲ್ಪ ಮರುವಾಗೈತಿ, ಅದಕ್ಕೆ ಮರುವು ಅಂತ ನಾವು ಅದಕ್ಕೆ.
ಹ್ಮ್. ಹ್ಮ್.
ದ್ಯಾಸ ಐತಿ, ಆ ಪಕ್ಕ ಹೆಸರು ಕೇಳ್ಯಾನ, ಕೇಳಿದ್ರು ಕೂಡ ಇಲ್ಲ ದ್ಯಾಸ ಐತಿ ನೋಡೀನಿ, ಮತ್ತು ಆದ್ರೆ ಅನ್ನಕ್ಕೆ ಏನೋ ಐತಿ ದ್ಯಾಸ ಅಂತಾನೆ.
ಹ್ಮ್.
ಆಗ ಅದನ್ನು ಅರಿತಿ, ಬುದ್ಧಿಯನ್ನು ನೀನು ಅರಿತೀದಿ, ಅದು ನೀನಲ್ಲ.
ಹ್ಮ್. ಹ್ಮ್.
ಇಲ್ಲಿ ಮತ್ತೆ ಮನಸ್ಸು, ಮನುಷ್ಯನ ಅಷ್ಟು ಅಸ್ತಿತ್ವ ಇಲ್ಲ, ಮನಸ್ಸನ್ನು ತನ್ನ ಅಸ್ತಿತ್ವ ಕಳ್ಕೊಂತೈತೆ ಅದು. ಯಾಕಂದರೆ ಮನಸ್ಸು ಓಡ್ತತ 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 ಹೋಗಿ ಹೋಗಿ ಏನು ಮಾಡುತ್ತಂದರೆ, ಮನಸ್ಸು ಸರಿ ಇಲ್ಲಪ್ಪ ಅಂತಾನೆ ಮನುಷ್ಯ.
ಹ್ಮ್.
ಯಾಕೋ ನನ್ನ ಮನಸ್ಸು ಸರಿ ಇಲ್ಲ ಅಂತಾನೆ.
ಹ್ಮ್.
ಆ ಮನಸ್ಸನ್ನು ಅರ್ಥ ಹೇಳ್ತಾನೆ, ಅರ್ಲಾರ್ದೆ ಹೇಳ್ತಾನೆ ಇವ.
ಅರ್ಧ ಹೇಳ್ತಾನೆ.
ಹಾಗಾದ್ರೆ ಆ ಮನಸ್ಸು ನೀನಲ್ಲ.
ಓಹ್.
ಕಡೆಗೆ ಅದಾವು, ಏನು ಭಾಳ ಇದಿಲ್ಲ.
ಮನಸ್ಸು ಚಂಚಲ.
ಹೌದು, ಅದು ವಾಯು ತತ್ವದ್ದು ಆ ಮಾತು ಬೇರೆ, ಅದು ಅದು ಕರ್ತವ್ಯ, ಅದು ಅರಿತಕ್ಕಂಥ ಕರ್ತವ್ಯ ಅದು ಮನುಷ್ಯಂದು.
ಹ್ಮ್. ಹ್ಮ್. ಹ್ಮ್.
ಮನುಷ್ಯಗೂ ಅಷ್ಟು ಅಸ್ತಿತ್ವ ಇಲ್ಲ. ಅದಕ್ಕೂ ಇವು ಅಷ್ಟಕ್ಕೂ ಸಾಕ್ಷಿಯಾಗಿರ್ತಕ್ಕಂಥ ಒಂದು ಚೈತನ್ಯ, ಅದಕ್ಕೆ ನಾವು ಚೈತನ್ಯ ಅಂತೀವಿ. ಕೆಲವರು ಘನ ಅಂತಾರೆ, ಮಹಾತ್ಮರು ಹಿಂಗೆ ಕರ್ಕೊಂಬರ್ತಾರೆ. ಕೆಲವರು ಆತ್ಮ ಅಂತಾರೆ, ಕೆಲವರು ಸ್ವರೂಪ ಅಂತಾರೆ, ಚೈತನ್ಯ ಏನಂತಾರೆ ಅದು ಅದೇ ನೋಡು.
ಹಾಂ.
ಈಗ ನಾವು ಹೆಂಗೆ
ಈಗ ಕೆಲವ್ರು ಭಾರಿ ಆಕ್ಟಿವ್ ಆಗಿರ್ತಾರೆ. ಈಗ ನೀವು ಸಾಧು ಸಂತರು ಬಹಳ ಆಕ್ಟಿವ್ ಆಗಿರ್ತೀರಿ ಅಜ್ಜಾರ. ಅದಕ್ಕೆ ಮೂಲ ಕಾರಣ ಏನಿರ್ತದೆ?
ಮೂಲ ಕಾರಣ ಅಂದ್ರೆ ಅವ್ರಿಗೆ
ಎಷ್ಟು ಆಕ್ಟಿವ್ ಇರ್ತಾರೆ? ಈಗ ನೀವು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಒಂದೇ ಸ್ಪೋರ್ಟಿವ್ ಆಗಿರ್ತೀರಿ, ಭಾಳ ಚುರುಕಾಗಿರ್ತೀರಿ.
ಈ ಅದಕ್ಕೆ ಏನು ಬೇರೆ ದ್ವಂದ್ವಗಳು ತಲೆಗೆ ಇಟ್ಕೊಳ್ಳಂಗಿಲ್ಲ ಅವರು.
ಅದಕ್ಕೆ ಏನು ಕಾರಣ ಅಜ್ಜಾರ ನಿಮ್ಗೆ? ಹ್ಮ್. ಹ್ಮ್.
ದ್ವಂದ್ವಗಳು ವಿಚಾರಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಒಂದು ಸಬ್ಜೆಕ್ಟ್ ಇರ್ತದೆ ಮನುಷ್ಯನಿಗೆ, ಆ ಸಬ್ಜೆಕ್ಟ್ನೊಳಗೆ ಹೋಗಿಬಿಡ್ತಾರೆ.
ಹ್ಮ್. ಹ್ಮ್.
ಆ ಸಬ್ಜೆಕ್ಟ್ ಅವ್ರಿಗೆ ಆನಂದ ಕೊಡ್ತಿರ್ತಾರೆ, ಅದೇ ಆನಂದದಾಗ ಇರ್ತಾರೆ ಅವರು.
ಹ್ಮ್.
ಈಗ ಬೇರೆ ವಿಷಯಗಳು ಹೋತಂದರೆ ಅದು ಕಂಟಿಕೊಂಡು ಅಂದ್ಕೂಡ್ಲೆ ಅದು ಬರಲಿಲ್ಲ ಅಂದರೆ ದುಃಖ ಆಗಲಿಲ್ಲ, ಅದನ್ನ ಪ್ರಯತ್ನ ಮಾಡಬೇಕು ಅನ್ನೋದೊಂದು ಆಶಯ.
ವಿಷಯಗಳೇ ಬರಲ್ಲ ತಲೆಯೊಳಗೆ. ಹ್ಮ್. ಹ್ಮ್. ಹ್ಮ್.
ಹೀಗಾಗಿ ಅವರು ಚಂಚಲಕ್ಕೀಡಾಗ್ತಿರ್ತಾರೆ.
ಹ್ಮ್.
ಅಷ್ಟೇ, ಮತ್ತೇನಿಲ್ಲ.
ನೀವು ಯಾವುದೇ ರೀತಿ ಬೇರೆ ವಿಷಯಗಳಿಗೆ, ಗೋಜುಗಳಿಗೆ, ಗೊಂದಲಗಳಿಗೆ ಹೋಗೋದೇ ಇಲ್ಲ.
ಯಾವ ವಿಷಯಗಳಿಗೆ ಹೋಗೋದಿಲ್ಲ.
ಹಂಗಾಗಿ ಸುಖಿಯಾಗಿ ನಗ್ನಗ್ತಾ ಖುಷಿಯಾಗಿ ತಣ್ಣಗೆ ಆರಾಮಾಗಿರ್ತಾರೆ ಯಾವಾಗಲೂ.
ತಣ್ಣ ತಣ್ಣ ತಣ್ಣಗಿರ್ತೇವೆ ಅಷ್ಟೆ.
<laughs>